RB9 ನ್ಯೂಸ್ಗೆ ಸ್ವಾಗತ. ಚೇಳೂರು ಬಕ್ರೀದ್ ಶಾಂತಿ ಸಭೆ. ಚೇಳೂರು ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಬಕ್ರೀದ್ ಹಬ್ಬದ ಕುರಿತು ಗುರುವಾರ ಶಾಂತಿ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಪಿಎಸ್ಐ ಹರೀಶ್ ಮಾತನಾಡಿ, ಕಾನೂನು ಸುವ್ಯವಸ್ಥೆ ಕಾಪಾಡಲು ಪೊಲೀಸ್ ಇಲಾಖೆ ಸದಾ ಸಿದ್ಧವಾಗಿದ್ದು, ಯಾವುದೇ ಅಹಿತಕರ ಘಟನೆಯಾಗದಂತೆ ಶಾಂತತೆಯಿಂದ ಬಕ್ರೀದ್ ಹಬ್ಬ ಆಚರಿಸಬೇಕು ಅಂತ ಹೇಳಿದರು. ನಂತರ ಚೇಳೂರು ಸಿಐ ಜನಾರ್ದನ ಬಕ್ರೀದ್ ಹಬ್ಬದ ಶಾಂತಿ ಸಭೆಯನ್ನುದ್ದೇಶಿಸಿ ಮಾತನಾಡಿ, ಪಟ್ಟಣದಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಒಗ್ಗಟ್ಟಾಗಿ ಶಾಂತಿಯಿಂದ ಹಬ್ಬ ಆಚರಿಸಬೇಕು, ಶಾಂತಿಗೆ ಭಂಗ ತರುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತೆ ಎಂದರು. ಈ ಸಂದರ್ಭದಲ್ಲಿ ಕ್ರೈಂ ಬ್ರಾಂಚ್ ಸಿಬ್ಬಂದಿ ಪ್ರಭಾಕರ್, ಸುಧಾಕರ್ ಹಾಗೂ ಠಾಣೆಯ ಸಿಬ್ಬಂದಿ ವರ್ಗದವರು ಸೇರಿದಂತೆ ಮಸೀದಿಯ ಅಧ್ಯಕ್ಷರಾದ ಅಬ್ದುಲ್ ಲತೀಫ್, ಅಲಿಂ ಭಾಷಾ, ಬುಲೆಟ್ ಬಾಬು, ನಯಾಜ್ ಮೆಕ್ಯಾನಿಕ್, ರಿಜ್ವಾನ್, ಖಾದರ್ ವಲಿ, ಮಾಜಿ ಅಧ್ಯಕ್ಷರು ಎಸ್ ಕಲೀಮುಲ್ಲಾ, ನೂರ್ ಭಾಷಾ, ರಸೂಲ್ ಭಾಷಾ, ಇಮ್ರಾನ್, ಸುಭಾನ್, ಮುಜಾಮಿಲ್ ಮೆಕ್ಯಾನಿಕ್, ನಯಾಜ್ ಮುಂತಾದವರು ಉಪಸ್ಥಿತರಿದ್ದರು. Ramanjaneya S, RB9 news.
ಮಾರನೇ ದಿನಾನು ಕೊಯ್ತಾರೆ ಸರ್.
3 ದಿನ ಇರುತ್ತೆ ಸರ್.
3 ದಿನ.
3 ದಿನ ಇದೆ ಹಬ್ಬ.
3 ದಿನ.
ಅವ್ರವ್ರ ಮನೆಗಳು
ಒಂದೇ ದಿನ ಸರ್.
ಅವ್ರವ್ರ ಅನುಕೂಲ ಇಟ್ಕೊಂಡು.
ಸರ್, ಪ್ರೇಯರ್ ಒಂದೇ ದಿನಾನೇ. ಅದು ಕೊಯ್ಕೊಳ್ಳೋದು 3 ದಿನ ಕೊಯ್ಕೋಬೋದು ಹಂಗೆ.
3 ದಿನ ಹಂಚ್ತಾರಲ್ವ?
ಹಂಚ್ತಾ ಇರೋದು.
ಮನೆಗಳಿಗೆ ಹಂಚ್ತಾರಲ್ವಾ? ಒಬ್ರು ಒಂದ್ ದಿವಸ ಮನೇಲಿ ಹಂಚ್ಕೊಂಡ್ರೆ ಇನ್ನೊಂದ್ ದಿವಸ ಯಾಕಂದ್ರೆ ಒಂದೇ
ಹಾಂ, ಹಂಗೆ ಹಂಗೆ.
ಅದು 17ನೇ ತಾರೀಕು ತಾನೆ?
ಅಷ್ಟೇ, 17 ಅಷ್ಟೇ.
ಬೇರೆ ಇನ್ನೇನೋ ಸಮಸ್ಯೆಗಳ ಏನೋ ಇದಾವ ನಿಮ್ದು?
ಎಂಥದ್ದಿಲ್ಲ ಸರ್,
ಚಿಕ್ಕ ಇಲ್ಲೆಲ್ಲ
ಎಂಥದ್ದು ಇಲ್ಲ.
ಅದೇ ಎಲ್ಲರೂ ಇವಾಗ ಈ ಹೊಸದಾಗಿ ಈಗ ನೆಕ್ಸ್ಟು ಇದನ್ನ ನೇಮ್ ಪ್ಲೇಟ್ಸ್ ಇದೀವಲ್ಲ, ಅವೆಲ್ಲ ನಿಮಗೆ ಬೇರೆ ಥರ ಹೊಸ ನೇಮ್ ಪ್ಲೇಟ್ಸ್ ಕೊಡಬೇಕು.
ಹ್ಞೂ.
ಎಲ್ಲನೂ ಆನ್ಲೈನಲ್ಲಿ
ಸೈಬರಲ್ಲಿ ಮಾಡಿ.
ಅದನ್ನು ಹೊಸದೆಲ್ಲ ಹಾಕೊಂಡು ಓಡಾಡ್ಬೇಕು. ಇದಕ್ಕೋಸ್ಕರ 500 500 ರೂಪಾಯಿ ಫೈನ್ ಕಟ್ಟಬೇಕಾಗುತ್ತೆ ಅಂತ 11ನೇ ತಾರೀಕಿಂದ ಅದು ಇದಾಗಬೇಕಾಗಿತ್ತು, ಇನ್ನೂ ಆಗಿಲ್ಲ. ಇವಾಗ ನೇಮ್ ಪ್ಲೇಟ್ಸ್ಗಳು, ಹೊಸ ನೇಮ್ ಪ್ಲೇಟ್ಸ್ಗಳನ್ನು ಹಾಕೊಂಡು ಬರ್ತಿದ್ದಾರೆ. ಅದೆಲ್ಲ ನಿಮಗೆ ಹೊಸ ಗಾಡಿಗಳಿಗೆ ರೀಸೆಂಟಾಗಿ ತಗೊಂಡಿರ್ತಾರಲ್ಲ, ಒಂದು 6 ತಿಂಗಳು ವರ್ಷದಿಂದ ಅದರಲ್ಲೇ ಅವರೇ ಕಂಪ್ನಿಯವ್ರು ಕೊಟ್ಬಿಟ್ಟಿರ್ತಾರೆ.
ಟ್ವೆಂಟಿಯಿಂದ ಅದೇ ಬರುತ್ತೆ.
20ರಿಂದ 2019ರಿಂದ ನಿಮಗೆ ಅದು ಬರ್ತಾ ಇದೆ. ಈಗ ಇತ್ತೀಚೆಗೆ ಗಾಡಿಗಳಿಗೆಲ್ಲ ಸ್ವಲ್ಪ ಚೇಂಜ್ ಮಾಡ್ತೀನಿ. ಮೇಲ್ಗಡೆ ಹಿಂಗೆ ಎತ್ಕೊಂಡು ಹೋಗ್ಬಿಡ್ತಾರಲ್ಲ, ನೀಟಾಗಿ ಅವ್ರಿಗೆ ಅರ್ಥ ಆಗೋ ಭಾಷೆಯಲ್ಲಿ, ತೆಲುಗಲ್ಲ ನಿಮ್ಮ ಒರಿಜಿನಲ್ ಯಾವುದೋ ಒಂದು ಭಾಷೆಯಲ್ಲಿ ಹೇಳಿ ಅವ್ರಿಗೆ, ಸ್ವಲ್ಪ ಯಾವುದು ಈ ಹಬ್ಬಗಳಲ್ಲಿ ಇವೆಲ್ಲ ಮಾಡಕ್ಕೆ ಅಂತ ಹೇಳಿ. ಕೆಲವರು ಎಲ್ಲ ಬೇರೆ ಊರಿಂದೆಲ್ಲ ಬಂದ್ಬಿಟ್ಟಿರ್ತಾರಲ್ಲ, ಬೇರೆ ಕಡೆಗೆ ಬೆಂಗಳೂರಲ್ಲಿ ಇಲ್ಲಿ ಹೋಗಿರೋಂಥವ್ರು ಹಬ್ಬಕ್ಕೆ ಅಂತ ರಜಾ ಕೊಟ್ಟಿರ್ತಾರೆ, ಅವಾಗ ಬಂದಿರ್ತಾರೆ. ಯಾವುದು ಅನಾಹುತಗಳಾಗೋದು ಬೇಡ. ಮತ್ತು ಎಲ್ಲ ಕೆರೆಗಳಲ್ಲಿ, ಎಲ್ಲ ಊರಲ್ಲೂ ಕೆರೆಯಲ್ಲಿ ನೀರು ತುಂಬಿಕೊಂಡಿದೆ. ಕೆರೆಗಳಲ್ಲಿ ಸ್ವಿಮ್ಮಿಂಗ್ ಯಾವ ಹೋಗಿ ಪ್ರಾಣಾಪಾಯಗಳು ರಜೆ ದಿನಗಳಲ್ಲಿ ಅದು ಸ್ವಲ್ಪ ಎಲ್ಲ ನಿಮ್ಮದು ಇದರಲ್ಲಿ ಬೈಕ್ಗಳ ಅನೌನ್ಸ್ ಮಾಡಿ ಮತ್ತು ಮನೆಗಳಲ್ಲಿ ಅದನ್ನು ಹೇಳಿ ಚಿಕ್ಕ ಹುಡುಗರುಗಳಿಗೆ.
ಚಿಕ್ಕ ಹುಡುಗರಿಗೆಲ್ಲ ಈಗ ನೀವು ಬೈಕ್ ಕೊಟ್ಟು ಏನಾದ್ರು ಅನಾಹುತ ಆದ್ರೆ ನಿಮ್ಮ ಸ್ವಂತ ದುಡ್ಡಲ್ಲಿ ಕಟ್ಟಬೇಕಾಗ್ತದೆ, ಅದು ಇನ್ಸೂರೆನ್ಸ್ ಇರಲ್ಲ. ಆಯ್ತಾ? ಈಗ ಮೊನ್ನೆನೇ ಯಾವುದೋ ಇಲ್ಲೊಂದು ಆಕ್ಸಿಡೆಂಟ್ ಆಯಿತು, ಅವರು ಸ್ವಂತ ದುಡ್ಡಲ್ಲಿ 15 ಲಕ್ಷ 20 ಲಕ್ಷ ನೀವು ಅಲ್ಲಿ ಇಲ್ಲಿ ತಗೊಬಂದು ಸಾಲ ಮಾಡಿ ತಗೊಬಂದು ಕಟ್ಬೇಕಾಗ್ತದೆ.
ಮೆಸೇಜ್ ಮಾಡಿದ್ರು ಗ್ರೂಪಲ್ಲೆಲ್ಲ. ಆಚರಣೆ ಮಾಡ್ಕೊಂಡು ನಿಮ್ಮ ಕೋಆಪರೇಷನ್ ನಮ್ಗೆ ಇದ್ದೇ ಇದೆ. ನಾವು ಅಷ್ಟು ಕೋಆಪರೇಷನ್ ನಾವು ನೀವು ಕೊಡ್ತೀವಿ. ಯಾವುದೇ ರೀತಿಯಾದಂಥ ಘಟನೆಗಳಿಗೆ ಆಸ್ಪದ ಕೊಡದೆ, ಮತ್ತು ಏನು ಲೀಗಲ್ ಆಗಿ ಯಾವಾಗೂ ಏನು ನಾವು ಯೂಸ್ ಮಾಡ್ತೀವೋ ಅಂಥ ಮೆಥಡನ್ನೇ ಯೂಸ್ ಮಾಡಿ, ಯಾವುದೇ ಕಾನೂನಿಗೆ ಆಸ್ಪದಗಳು ಕೊಡದಿರೋದಂಗೆ, ಬೇರೆ ಯಾವುದೇ ರೀತಿಯಾದಂಗೆ ಆಗದಿರೋಂಗೆ.